ಇದು ರಾಶಿ, ಇದಕ್ಕೆ ರಾಶಿ ಅಂತ ಹೆಸರು, ಕವಡೆಗಳ ರಾಶಿ. ಈ ವರಾಟಿಕೆಗಳನ್ನು ಈ ರೀತಿಯಲ್ಲಿ ನಾವು ತಿರ್ಸ್ಬೇಕು. ಇದನ್ನು ತಿರಿಸುವಾಗ ಈ ಕವಡೆಗಳು ನಮ್ಮ ಈ ಕೈಯಿಂದ ಆಚೆಗೆ ಹೋಗಬಾರ್ದು. ಇದು ಸರಸ್ವತಿ ಸ್ಥಾನ ನೋಡಿ, ಇದಕ್ಕೆ ಲಗ್ನ ಅಂತ ಹೆಸರು. ಈ ರೀತಿಯಲ್ಲಿ ಮಾಡಿಟ್ಟುಕೊಂಡಿರ್ತಾರೆ. ಲಗ್ನ ಅಂದ್ರೆ ಇದು ಮೂರು ತಲೆಮಾರನ್ನು ತೋರಿಸ್ತದೆ, ಪಿತೃ, ಪಿತಾಮಹ, ಪ್ರಪಿತಾಮಹ. ನೋಡಿ, ಒಂದು ರೇಖೆ, ಎರಡು, ಮೂರು, ನಾಲ್ಕು, ಐದು, ಈ ರೀತಿಯಲ್ಲಿ ಐದು ರೇಖೆಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತಶ್ಚಯತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾ ಯಶ್ರುತೌ ವಾಚಂ ನ ಸದದಾತ್ಮನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಆತ್ಮೀಯರೇ, ತಾವು ಪ್ರಶ್ನಶಾಸ್ತ್ರ ಹೇಳುವಂತಹದ್ದನ್ನು ಕೇಳಿದ್ದೀರಿ. Jyothishya ಶಾಸ್ತ್ರದಲ್ಲೇ ಬರುವಂತಹದ್ದು ಮತ್ತೊಂದು ಅಂಗ ಪ್ರಶ್ನೆಶಾಸ್ತ್ರ. ಈ ಪ್ರಶ್ನೆಶಾಸ್ತ್ರಕ್ಕೆ ಸಾಧಾರಣವಾಗಿ ಜ್ಯೋತಿಷಿಗಳು, ದೈವಜ್ಞರು ಉಪಯೋಗಿಸುವಂತಹದ್ದು ಕವಡೆಗಳನ್ನು. ಇದಕ್ಕೆ ವರಾಟಿಕೆಗಳು ಹೇಳುವಂತಹ ಹೆಸರಿರ್ತಕ್ಕಂತಹದ್ದು. ಸಮುದ್ರದಲ್ಲಿ ಸಿಗುವಂತಹದ್ದು ಸಮುದ್ರ ಲಕ್ಷ್ಮೀ. ನೋಡಿ ಎಷ್ಟು ರಾಶಿ ಇದೆ ಹೇಳುವಂತಹದ್ದನ್ನು ನೋಡ್ತೀರಿ. ಇನ್ನೂರ ನಲವತ್ತೊಂಬತ್ತು ಕವಡೆಗಳಿದ್ದಾವೆ ಇಲ್ಲಿ, ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ಈ ನಲವ ಈ ಕವಡೆಗಳನ್ನು ಆಧಾರವಾಗಿಟ್ಟುಕೊಂಡು, ಸಮುದ್ರ ಲಕ್ಷ್ಮಿಯನ್ನೇ ಆಧಾರವಾಗಿಟ್ಟುಕೊಂಡು ಶಾಸ್ತ್ರವನ್ನು ಹೇಳುವಂತಹ ಪದ್ಧತಿ ಬಂದಿರತಕ್ಕಂತಹದ್ದು ಪ್ರಶ್ನೆಶಾಸ್ತ್ರದಲ್ಲಿ. ಅದರಲ್ಲೇ ಆರೂಢ ಪ್ರಶ್ನೆ, ದೇವ ಪ್ರಶ್ನೆ, ಅಷ್ಟಮಂಗಲ ಪ್ರಶ್ನೆ, ತಾಂಬೂಲ ಪ್ರಶ್ನೆ ಅಥವಾ ಸಂಖ್ಯಾಶಾಸ್ತ್ರ, ಅಂಜನಶಾಸ್ತ್ರ ಇತ್ಯಾದಿ ಹಲವು ಶಾಸ್ತ್ರಗಳನ್ನು ಹೇಳಿದ್ದಾರೆ. ಆದರೆ ಈಗ ತಾವು ನೋಡ್ತಾ ಇರತಕ್ಕಂತಹದ್ದು ಪ್ರಶ್ನೆಶಾಸ್ತ್ರ. ಈ ಪ್ರಶ್ನೆಶಾಸ್ತ್ರದಲ್ಲಿ ನೋಡಿ, ವಿಶೇಷವಾಗಿ ಇಲ್ಲೆಲ್ಲ ಕವಡೆಗಳನ್ನು ಇಟ್ಟುಕೊಂಡಿದ್ದನ್ನು ತಾವು ನೋಡ್ತೀರಿ. ಈ ಕವಡೆಗಳನ್ನು ನಾವು ನೋಡುವಾಗ ಕವಡೆಗಳನ್ನು ನಾವು ನೋಡುವಾಗ ಇಲ್ಲಿ ಐದು ಕವಡೆಗಳಿದ್ದಾವೆ. ಇಲ್ಲಿ ಐದು ಕವಡೆಗಳಿದ್ದಾವೆ. ಇದು ಅಲಂಕಾರಕ್ಕೆ ಇಟ್ಟದ್ದು, ಆಚೆ ಈಚೆ ಇಟ್ಟದ್ದು. ಅಂದ್ರೆ ಕವಡೆಗಳು ಇಷ್ಟು ದೊಡ್ಡದಾಗಿಯೂ ಆಗ್ತದೆ ಹೇಳುವಂತಹದ್ದನ್ನು ತೋರಿಸ್ಲಿಕ್ಕೆ ಇಟ್ಟಿರ್ತಕ್ಕಂಥದ್ದು. ಇದೊಂದು ಕವಡೆ, ಇಲ್ಲಿ ಒಂದು ಕವಡೆ, ಇಲ್ಲಿ ಐದು ಕವಡೆಗಳಿದ್ದಾವೆ. ಹರಿ ಶ್ರೀ ಮಹಾಗಣಪತಯೇ ನಮಃ, ಅವಿಘ್ನಮಸ್ತು ಶ್ರೀ ನಾರಾಯಣಾಯ ನಮಃ, ಶ್ರೀ ಸರಸ್ವತಿ ದೇವ್ಯೇ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ವೇದವ್ಯಾಸಾಯ ನಮಃ.
ಇದು ಅದಕ್ಕೆ ಹೇಳುವಂತಹ ಹೆಸರು. ಅಂದ್ರೆ ಬರೀ ಅಲಂಕಾರಕ್ಕಾಗಿ ಇಟ್ಟದ್ದಲ್ಲ, ಅದೇ ಅದು ನಮ್ಮ ಇದಕ್ಕೆ ಪೂರ್ತಿಯಾಗಿ ಅರ್ಥಾತ್ ಈ ಶಾಸ್ತ್ರಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅದೇ ಇಲ್ಲಿ ಮತ್ತೆ ಐದು ಕವಡೆಗಳಿದ್ದಾವೆ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಪಂಚಮೂರ್ತಿಗಳು. ಆ ಪಂಚಮೂರ್ತಿಗಳಿಗೆ ಸಲುವಾಗಿ ಒಂದೊಂದು ಕವಡೆಗಳು. ಈ ರೀತಿಯಲ್ಲಿ ಹತ್ತು ಕವಡೆಗಳನ್ನು ನಾವು ಇಟ್ಟಿರ್ತೇವೆ. ವಿಶೇಷವಾಗಿ ಇಲ್ಲಿ ಪರಮೇಶ್ವರನ ಸಂಕೇತವಾಗಿಟ್ಟಿರ್ತಕ್ಕಂಥದ್ದು ಶಿವಲಿಂಗ. ನಿರ್ವಿಘ್ನತೆಗಾಗಿ ನಾವು ಇಟ್ಟಿರ್ತಕ್ಕಂಥದ್ದು ಶ್ರೀ ಮಹಾಗಣಪತಿ. ಈ ರೇಖೆಗಳನ್ನೆಲ್ಲವನ್ನು ಸಮಗ್ರವಾಗಿ ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಇಟ್ಟು ಇಟ್ಟಿರ್ತಕ್ಕಂಥದ್ದು ನಾಗನ ಸಾನ್ನಿಧ್ಯ. ಇದರಲ್ಲಿ ಮುಖ್ಯವಾಗಿ ಬರುವಂತಹದ್ದು ಲಗ್ನ. ನೋಡಿ, ಇದಕ್ಕೆ ಲಗ್ನ ಅಂತ ಹೆಸರು. ಈ ರೀತಿಯಲ್ಲಿ ಮಾಡಿಟ್ಟುಕೊಂಡಿರ್ತಾರೆ ಲಗ್ನ. ಇದು ಅತ್ಯಂತ ಪವಿತ್ರವಾಗಿರ್ತಕ್ಕಂತಹದ್ದು, ಪ್ರಧಾನವಾಗಿರ್ತಕ್ಕಂತಹದ್ದು. ಗುರುಮುಖದಿಂದ ಉಪದೇಶವನ್ನು ಪಡೆಯುವಂತಹ ಸಂದರ್ಭದಲ್ಲಿ ಗುರುಗಳಿಂದ ಪೂಜಿಸಿ ಗುರುಗಳು ಕೈಯೆತ್ತಿ ಇನ್ನು ಮುಂದೆ ನಿನಗೆ ಈ ಶಾಸ್ತ್ರ ಒಲಿಲಿ ಅಂತ ಕೊಟ್ಟಿರ್ತಾರೆ. ಇದಕ್ಕೆ ಲಗ್ನ ಅಂತ ಹೆಸರು. ಇದು ಸಾಧಾರಣವಾಗಿ ಪ್ರತಿಯೊಬ್ಬ ಅಷ್ಟಮಂಗಲ ತಜ್ಞನೂ ಸಹಿತವಾಗಿ ಇಟ್ಕೊಂಡಿರ್ತಾನೆ ಲಗ್ನವನ್ನು. ಇದಾದ ನಂತರದಲ್ಲಿ ಮತ್ತೊಂದು ವಿಶೇಷತೆಯನ್ನು ನೀವು ನೋಡಬೇಕು ಅಂದ್ರೆ ಗುಳಿಕನನ್ನು ನೋಡಬೇಕು. ಮಾಂದಿ ನೋಡಿ ಹೇಗಿರ್ತಾ ಹೇಗಿರ್ತದೆ ಹೇಳುವಂತಹದ್ದನ್ನು. ಇಲ್ಲಿ ಮೂರು ಪಟ್ಟಿಗಳಿದ್ದಾವೆ. ಅಂದ್ರೆ ಇದು ಮೂರು ತಲೆಮಾರನ್ನು ತೋರಿಸ್ತದೆ. ಪಿತೃ, ಪಿತಾಮಹ, ಪ್ರಪಿತಾಮಹ. ಮೂರು ತಲೆಮಾರನ್ನು ತೋರಿಸುವಂತಹ ಮಾಂದಿ ಅರ್ಥಾತ್ ಗುಳಿಕ. ಇದು ಪ್ರತಿನಿತ್ಯವೂ ಒಂದೊಂದು ಸ್ಥಾನದಲ್ಲಿ ಉದಯವಾಗ್ತದೆ. ಆ ಸ್ಥಾನದಲ್ಲಿ ಉದಯವಾದಾಗ ಅದು ಬೇರೆ ಬೇರೆ ರೀತಿಯಂತಹ ಫಲವನ್ನು ಇದು ಕೊಡ್ತಾ ಹೋಗ್ತದೆ. ಲಗ್ನದಿಂದ ಫಲ ಬೇರೆ, ಈ ಗುಳಿಕನಿಂದ ಫಲ ಬೇರೆ, ಈ ರೀತಿಯಲ್ಲಿ ಇರ್ತದೆ. ಇದು ಇವತ್ತಿನ ದಿನ ಹಾ ಇದು ವಿಶೇಷವಾಗಿರ್ತಕ್ಕಂತಹದ್ದು. ಇದರ ಜೊತೆಯಲ್ಲಿ ನಾವು ಹನ್ನೆರಡು ರಾಶಿಗಳ ಕಲ್ಪನೆಯನ್ನು ಮಾಡ್ತೇವೆ. ಈ ಹನ್ನೆರಡು ರಾಶಿಗಳ ಕಲ್ಪನೆ ಮಾಡುವಾಗ ನೋಡಿ, ಒಂದು ರೇಖೆ, ಎರಡು, ಮೂರು, ನಾಲ್ಕು, ಐದು, ಈ ರೀತಿಯಲ್ಲಿ ಐದು ರೇಖೆಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಹೀಗೆ ಐದು. ಮೇಲ್ಭಾಗಕ್ಕೆ ಐದು ರೇಖೆಗಳು, ಉತ್ತರ ಭಾಗಕ್ಕೆ ಐದು ರೇಖೆಗಳು, ಅಂದ್ರೆ ಪೂರ್ವಕ್ಕೆ ಐದು ರೇಖೆಗಳು, ಉತ್ತರ ಭಾಗಕ್ಕೆ ಐದು ರೇಖೆಗಳನ್ನು ಮಾಡ್ತೇವೆ. ಮಾಡಿ ಈ ಮಧ್ಯಂತರದಲ್ಲಿರ್ತಕ್ಕಂತಹ ನಾಲ್ಕು, ಇದಕ್ಕೆ ಪ್ರಕೋಷ್ಠ ಅಂತ ಹೆಸರು. ಪ್ರಕೋಷ್ಠ, ಒಂದೊಂದು ಚೌಕಕ್ಕೂ ಪ್ರಕೋಷ್ಠ ಅಂತ. ಈ ಪ್ರಕೋಷ್ಠದಲ್ಲಿ ನಾಲ್ಕು ಪ್ರಕೋಷ್ಠಗಳನ್ನು ನಾವು ಅಳಿಸಿ ಅದನ್ನು ತೆಗೆದು ಅದಕ್ಕೆ ಪದ್ಮದ ಆಕೃತಿಯನ್ನು ಮಾಡ್ಕೊಂಡಿರ್ತೇವೆ, ಪದ್ಮವನ್ನು. ಆಗ ಇಲ್ಲಿ ಉಳಿದಿರ್ತಕ್ಕಂತಹದ್ದು ಹನ್ನೆರಡು ರಾಶಿಗಳು. ಹನ್ನೆರಡು ರಾಶಿಗಳು ಉಳಿತು. ಇದಕ್ಕೆ ಮೇಷರಾಶಿ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ.
ಹೀಗೆ ಹನ್ನೆರಡು ರಾಶಿಗಳು. ಆ ಹನ್ನೆರಡು ರಾಶಿಗಳಲ್ಲಿ ನಾವು ಆಯಾ ದಿವಸದ ಗ್ರಹಸ್ಥಿತಿಗೆ ಅನುಗುಣವಾಗಿ ಕವಡೆಯನ್ನು ಇಡ್ತೇವೆ, ಅಥವಾ ಅದಕ್ಕೊಂದು ಸಾಂಕೇತಿಕವಾಗಿ ಇದನ್ನು ಇಡ್ತೇವೆ. ನೋಡಿ, ಇವತ್ತಿನ ದಿವಸ ಸೂರ್ಯ ಎಲ್ಲಿದ್ದಾನೆ? ಮಕರ ರಾಶಿಯಲ್ಲಿದ್ದಾನೆ. ಇದು ಸೂರ್ಯ ಬಿಂಬ. ನೋಡಿ, ಸ್ಫಟಿಕಮಯವಾದಂತಹ ಈ ಬಿಂಬವನ್ನು ಇಟ್ಕೊಂಡಿರ್ತೇವೆ. ಯಾಕಂದ್ರೆ ನಮಗೆ ಸ್ಪಷ್ಟವಾಗಿ ಗೋಚರ ಆಗಬೇಕು. ನಮಗೆ ಸೂರ್ಯ ಯಾವ ರೀತಿಯಲ್ಲಿರ್ತಾನೆ, ಪ್ರಕಾಶಮಾನಾಗಿರ್ತಾನೆ, ವಿಶೇಷವಾದಂತಹ ಕಿರಣಗಳಿಂದ ಆವೃತವಾಗಿರ್ತದೆ. ಅಂತಹ ಸೂರ್ಯನನ್ನು ಗುರುತಿಸುವುದಕ್ಕೋಸ್ಕರವಾಗಿ ನಾವು ಸೂರ್ಯಬಿಂಬವನ್ನು ಇಟ್ಟಿದ್ದೇವೆ. ಇದನ್ನು ಸೂರ್ಯಬಿಂಬನೇ ಇಡಬೇಕು ಅಂತಲ್ಲ, ಕವಡೆಯನ್ನು ಇಡಬಹುದು. ಆದರೆ ಅದು ನಮ್ಮ ಎದುರು ಭಾಗದಲ್ಲಿ ಕುಳಿತ ಕುಳಿತಿರ್ತಕ್ಕಂತಹ ಪೃಚ್ಛಕನಿಗೆ, ಪ್ರಶ್ನೆ ಕೇಳುವವನಿಗೆ ಸ್ಪಷ್ಟವಾಗಿ ಗೋಚಾರವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ. ಇದಾದ ನಂತರದಲ್ಲಿ ನಾವು ಚಂದ್ರನ ಇಡುವಂತಹ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಇಲ್ಲಿ ಚಂದ್ರ ಇದ್ದಾನೆ ಇವತ್ತಿನ ದಿವಸ. ಚಂದ್ರನಿಗೆ ಎರಡು, ಸೂರ್ಯನಿಗೆ ಒಂದೇ ಕವ ಇದನ್ನು ಇಟ್ಟಿದ್ದೇವೆ. ಇದು ಚಂದ್ರ, ಚಂದ್ರನಿಗೆ ಎರಡು ಕವಡೆಗಳನ್ನು ಇಟ್ಟಿದ್ದೇವೆ. ಅರ್ಥಾತ್ ಈ ರಾಶಿ ಕವಡೆಗಿಂತಲೂ ಈ ಕವಡೆಗಳು ಸ್ವಲ್ಪ ದೊಡ್ಡದಾಗಿದೆ. ಅಂದಾಗ ಈ ಚಂದ್ರ ಪ್ರಭಾ ವಿಶಾಲವಾಗಿರ್ತಾನೆ, ಅವನಿಗೆ ಎರಡು ಹೇಳುವಂತಹ ಸಂಖ್ಯೆ ಹೇಳುವಂತಹದ್ದು ನಮಗೆ ಸ್ಪಷ್ಟವಾಗಿ ಗೋಚರವಾಗ್ತದೆ. ಇದು ರಾಶಿ, ಇದಕ್ಕೆ ರಾಶಿ ಅಂತ ಹೆಸರು, ಕವಡೆಗಳ ರಾಶಿ, ವರಾಟಿಕೆಗಳ ರಾಶಿ. ಇದಾದ ನಂತರ ನಾವು ಕುಜನನ್ನು ನಿರ್ಣಯ ಮಾಡುವಾಗ ನೋಡಿ, ಇಲ್ಲಿದ್ದಾನೆ ಕುಜ, ಮೂರು ಕವಡೆಗಳನ್ನು ಇಟ್ಟಿರ್ತೇವೆ ಈ ಕುಜನ ಸಂಕೇತಿಕವಾಗಿ. ಬುಧನ ಸಂಕೇತಿಕವಾಗಿ ನಾಲ್ಕು ಕವಡೆಗಳು, ಹಾಗಂತ ಗುರುವಿನ ಸಂಕೇತ ಸಾಂಕೇತಿಕವಾಗಿ ಐದು ಕವಡೆಗಳು, ಐದು ಕವಡೆಗಳಿದ್ದಾವೆ ನೋಡಿ, ಐದು. ಶುಕ್ರನ ಸಂಕೇತವಾಗಿ ಆರು ಕವಡೆಗಳಿದ್ದಾವೆ. ಇದು ಶುಕ್ರ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರನೇ ಅಧಿಪತಿ. ಇದಾದ ನಂತರದಲ್ಲಿ ಶನೇಶ್ವರ ನೋಡಿ, ಇಲ್ಲಿ ಶನಿ ಮಹಾತ್ಮ ಇದ್ದಾನೆ, ಶನಿ ಮಹಾತ್ಮ ಇರುವಂತಹ ಅದು ಈಗ ಕುಂಭರಾಶಿಯಲ್ಲಿ ಶನಿ ಮಹಾತ್ಮ ಇದ್ದಾನೆ. ರಾಹು ಮತ್ತು ಕೇತುಗಳು ನೋಡಿ, ಇದು ರಾಹು ಭದ್ರ ಕವಡೆ. ಭದ್ರ ಕವಡೆ ಅಂದ್ರೆ ಒಂದೇ ಕವಡೆ ಆಗಿರಬೇಕು, ಸ್ವಲ್ಪ ಉನ್ನತವಾಗಿರಬೇಕು, ಅದು ಕಾಣಿಸುವ ಹಾಗಿರ್ಬೇಕು, ಭದ್ರ ಕವಡೆ ಅಂತ ಹೆಸರು. ಅದೇ ರೀತಿಯಲ್ಲಿ ಕೇತುವನ್ನು ನಾವು ನೋಡುವಾಗ ಇದು ನೋಡಿ, ಇದು ಕೇತು, ರಾವಿಗೂ ಸ್ವಲ್ಪ ವಿಭಿನ್ನವಾಗಿ ಕಾಣಿಸ್ತದೆ. ಇದು ಭದ್ರವಾಗಿದೆ, ಎತ್ತರವಾಗಿದೆ, ನೋಡ್ಲಿಕ್ಕೆ ಒಳ್ಳೆ ಸುಂದರವಾಗಿರ್ತಕ್ಕಂಥ ಕವಡೆ. ಇಲ್ಲಿಗೆ ನವಗ್ರಹಗಳನ್ನು ನಾವು ಕೂಟಿಸಿದ್ದಾಯಿತು. ಇವತ್ತಿನ ದಿವಸದ ಪಂಚಾಂಗದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲಿದ್ದಾವೆ ಹೇಳುವಂತಹದ್ದನ್ನು ತಿಳಿದುಕೊಂಡು ಆ ನಂತರದಲ್ಲಿ ನಾವು ಅದಕ್ಕೆಲ್ಲದಕ್ಕೂ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಈ ನವಗ್ರಹಗಳಿಗೆ ಪ್ರಾರ್ಥನೆಯನ್ನು ಮಾಡಿ ತದನಂತರ ಓಂ ಮೇಷಾಯ ನಮಃ, ಓಂ ವೃಷಭಾಯ ನಮಃ, ಓಂ ಮಿಥುನಾಯ ನಮಃ, ಓಂ ಕರ್ಕಾಟಕಾಯ ನಮಃ, ಓಂ ಸಿಂಹಾಯ ನಮಃ, ಓಂ ಕನ್ಯಾಯ ನಮಃ, ಓಂ ತುಲಾಧರಾಯ ನಮಃ, ಓಂ ವೃಶ್ಚಿಕಾಯ ನಮಃ, ಓಂ ಧನುಷೇ ನಮಃ, ಓಂ ಮೃಗಮುಖಾಯ ನಮಃ, ಓಂ ಕುಂಭಧರಾಯ ನಮಃ, ಓಂ ಮೀನಾಭ್ಯಾನ್ ನಮಃ.
ಈ ರೀತಿಯಲ್ಲಿ ಹನ್ನೆರಡು ರಾಶಿಗಳನ್ನು ನಾವು ನಮಸ್ಕರಿಸಿ ಆ ನಂತರದಲ್ಲಿ ಇದಕ್ಕೆ ಗುಳಿಕಾಯ ನಮಃ, ಗುಳಿಕಾಯ ನಮಃ ಅಂತ ನಮಸ್ಕಾರ ಮಾಡ್ತೇವೆ. ಈ ರೀತಿಯಲ್ಲಿ ಮಾಡಿಕೊಂಡ ನಂತರದಲ್ಲಿ ಈಶ್ವರ ಧ್ಯಾನವನ್ನು ಮಾಡಿಕೊಂಡು ಆಮೇಲೆ ಈ ವರಾಟಿಕೆಗಳೇನಿದ್ದಾವೋ ಈ ವರಾಟಿಕೆಗಳನ್ನು ಈ ರೀತಿಯಲ್ಲಿ ನಾವು ತಿರ್ಸ್ಬೇಕು. ಇದನ್ನು ತಿರಿಸುವಾಗ ಈ ಕವಡೆಗಳು ನಮ್ಮ ಈ ಕೈಯಿಂದ ಆಚೆಗೆ ಹೋಗಬಾರ್ದು. ಇದು ಸರಸ್ವತಿ ಸ್ಥಾನ. ಈ ಸರಸ್ವತಿಯ ಸ್ಥಾನದಲ್ಲೇ ತಿರುಗಬೇಕಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಲಕ್ಷ್ಮೀದೇವಿಯ ಸ್ಥಾನ ಇದು. ಬೆರಳಿನ ತುದಿಗಳೆಲ್ಲ ಲಕ್ಷ್ಮೀದೇವಿ, ಆಯ್ತಾ. ಈ ಬೆರಳದ ಈ ಈ ಭಾಗ ಗೌರಿ ಸ್ಥಾನವಾಗಿರ್ತಕ್ಕಂಥದ್ದು. ಇಲ್ಲಿಂದ ಈಚೆಗೆ ಇರ್ತಕ್ಕಂಥ ಈ ಸ್ಥಾನ ಎಲ್ಲ ಸರಸ್ವತಿ ಸ್ಥಾನವಾಗಿರ್ತಕ್ಕಂಥದ್ದು. ಅದರಿಂದಲೇ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳ್ತೇವೆ. ಈ ಸರಸ್ವತಿಯ ಸ್ಥಾನದಲ್ಲಿ ಕವಡೆಗಳನ್ನು ನಾವು ಹೀಗೆ ಭದ್ರವಾಗಿ ಸದಾಕಾಲದಲ್ಲೂ ತಿರಿಸಬೇಕಾಗಿರ್ತಕ್ಕಂಥದ್ದು. ಹೀಗೆ ತಿರಿಸುವಂತಹ ಸಂದರ್ಭದಲ್ಲಿ ಆ ಮೂರು ಜನ ಶಕ್ತಿ ದೇವತೆಗಳ ಅನುಗ್ರಹವೂ ನಮಗೆ ದೊರೆಯುತ್ತದೆ. ಆ ಸಂದರ್ಭದಲ್ಲಿ ನಾವು ಮಂತ್ರ ಯಾವ್ದು ಹೇಳಬೇಕು ಅಂದ್ರೆ, ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತುಶ್ಚೇತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭಶ್ಚಾನೇಕಥಾ ಯಶ್ರುತೋ ವಾಚಂ ನ ಸದದಾ ಪುನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಈ ರೀತಿಯಲ್ಲಿ ಮೂರು ಸಾರಿ ಹೇಳಿ ಇದನ್ನು ಅಭಿಮಂತ್ರಿಸಬೇಕು ನಾವು. ಈ ಅಭಿಮಂತ್ರಿಸುವಾಗ ಇಲ್ಲಿರ್ತಕ್ಕಂತಹ ಕವಡೆಗಳೆಲ್ಲವೂ ಸಹಿತವಾಗಿ ಮಂತ್ರವತ್ ಮಂತ್ರವತ್ತಾಗಿ ಪುನೀತವಾಗ್ತವೆ. ಆ ಮಂತ್ರವತ್ತಂತಹ ಪುನೀತವಾದಂತಹ ಕವಡೆಗಳೇ ನಮಗೆ ಪ್ರಶ್ನೆಶಾಸ್ತ್ರಕ್ಕೆ ಆಧಾರ. ಇದನ್ನಿಟ್ಟುಕೊಂಡೇ ನಾವು ಫಲಾಫಲಗಳ ಚಿಂತನೆ ಮಾಡಬೇಕು. ಹೇಗೆ ಮಾಡಬೇಕು ಹೇಳುವಂತಹದ್ದನ್ನ ಮುಂದಿನ ಭಾಗದಲ್ಲಿ ನೋಡೋಣ.